ತಗೊಂಡು ಆ ಬಟ್ಟೆಯನ್ನು ಏನ್ ಮಾಡ್ದ, ಮೂರ್ ಭಾಗ ಮಾಡಿ ಹರಿದಾಕ್ಬಿಟ್ಟ. ಆ ಬಟ್ಟೆಯನ್ನ ಮೂರ್ ಭಾಗ ಮಾಡಿ ಹರಿದಾಕ್ಬಿಟ್ಟ. ಒಂದ್ ಭಾಗವನ್ನ ತಲೆಗೆ ಕಟ್ಕೊಂಡ, ಇನ್ನೊಂದ್ ಭಾಗವನ್ನ ಲಿಂಗೋಸ್ತ್ರ ಮಾಡ್ಕೊಂಡ, ಇನ್ನೊಂದ್ ಭಾಗವನ್ನ ತಲೆಗೆ ರುಮಾಲು ಅಂತಲ್ಲ ರುಮಾಲ್ ಕಟ್ಕೊಂಡ, ಇನ್ನೊಂದಷ್ಟು ಉಳಿದಿತ್ತು ಅದನ್ನೆಲ್ಲ ಬಿಸಾಕ್ತ ಬರ್ತಿ ಕಣಪ್ಪ ಅಂತ. ದುಡ್ಡಿಲ್ಲ ಏನಿಲ್ಲ, ನೋಡಕ್ ಚೆನ್ನಾಗೈತೆ, ಬಟ್ಟೆ ಹರಿದಾನೆ, ಉಪಯೋಗ ಮಾಡ್ತದೆ ನಂಗೆ, ಲಿಂಗೋಸ್ತ್ರ ಮಾಡ್ಕೊಂಡೆ, ರುಮಾಲ್ ಕಟ್ಕೊಂಡ, ಇನ್ನೊಂದ್ ಸ್ವಲ್ಪ ಉಪಯೋಗ ಮಿಕ್ಕಿದ್ದಲ್ಲ ಬಿಸಾಕ್ತ ಹೋಯ್ತ. ಇವನು ಏನು ಕೇಳಲಿಲ್ಲ. ಯಾರು? ದಾಸಮಯ್ಯ. ಅವನು ಹಂಗ ಹೋದ, ಇವನ್ ಮನೆಗೆ ಹೋದ. ಮನೆಗೆ ಹೋಗ್ತಾ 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 ಇವನಿಗೆ ಆತಂಕ ಶುರುವಾಯ್ತು. ದಾಸಮಯ್ಯಗೆ ಆತಂಕ ಯಾಕೆ ಶುರುವಾಯ್ತು? ಇಬ್ರು ಸೇರಿ ತಾನೆ ನೇಯ್ತದು. ಎಲ್ಲಾರ ಮನೆಗೆ ಹೋದ್ಮೇಲೆ ಹೆಂಡತಿ ಎಷ್ಟಕ್ಕೆ ಮಾರಿ ಬಂದ್ರೆ ಅಂತ ಕೇಳಿದ್ರೆ ನನ್ನ ಹತ್ರ ಉತ್ತರ ಇಲ್ಲ. ಈಗ ಮನೆಯೊಳಗೆ ಗೊತ್ತಾಗುತ್ತಾನೆ, ಸ್ವಲ್ಪ ಏರುಪೇರಾದ್ರೆ ಏನಾಗ್ತದೆ ಮನೆ ಅಂತ. ಮನೆಯಲ್ಲಿ ಹೋದ ತಕ್ಷಣ ಹೆಂಡತಿ ಏನಾದ್ರು ಕೇಳಿದ್ರೆ ನಾನೇನ್ ಕೊಡ್ಬೇಕು, ಏನ್ ಉತ್ತರ ಹೇಳ್ಬೇಕು ಅಂತ ಆತಂಕ ಶುರುವಾಯ್ತು ನಿಮಗೆ. ಎಲ್ಲಿ ನೋಡೋಣ, ಆ ಸಂದರ್ಭಕ್ಕೆ ಏನು ಪರಮಾತ್ಮ ಜ್ಞಾನ ಕೊಡ್ತಾ ಅದನ್ನೇ ಹೇಳಿದಾಯ್ತು ಅಂತೇಳಿ ಮನೆಗೆ ಹೋಗಿ ಕೂತ್ಕೊಂಡ. ಮನೆಗೆ ಹೋಗ್ತಿದ್ದಾಗ ಹೆಂಡತಿ ಒಂದ್ ತಮ್ಮೆ ನೀರು ಕೊಟ್ಟರು, ಕೈ ಕಾಲು ತೊಳ್ಕೊಂಡ್ರು, ಒಳಗಡೆ ಕೂತ್ಕೊಂಡ್ರು, ಭಸ್ಮ ಧರಿಸ್ಕೊಂಡ್ರು. ಕುಂತ್ಕೊಂಡು ಸಹಜವಾಗಿ ಮಾತನಾಡ್ತಾ ದುಗ್ಗಳದೇವಿ ಕೇಳಿದ್ರು, ಬಟ್ಟೆ ಎಷ್ಟು ಹೋಯ್ತು ಅಂತ. ಆವಾಗ ದಾಸಿಮಯ್ಯ ಹೇಳಿದ್ರು, ಬೆಳಿಗ್ಗೆಯಿಂದ ಹಿಡಿದು ಸಂಜೆ ತನಕ ಮಾರಾಟಕ್ಕೆ ಇಟ್ಟಿದ್ದೆ, ಬಂದವರೆಲ್ಲರೂ ಬಹಳ ಚೆನ್ನಾಗೈತೆ ಬಹಳ ಚೆನ್ನಾಗೈತೆ ಅಂತೇಳಿ ನೋಡಿ ಹಂಗೆ ಬಿಟ್ಟು ಹೋಗ್ತಿದ್ರೆ ವಿನಃ ಯಾರು ತಗೊಳ್ಳಿಕ್ಕೆ ಖರೀದಿ ಮಾಡ್ಲಿಕ್ಕೆ ಮುಂದೆ ಬರ್ಲಿಲ್ಲ. ಅದು ಹಾಗೇನೆ ಇತ್ತು. ಒಬ್ಬ ಯಜಮಾನ, ವಯಸ್ಸಾಗಿರ್ತಕ್ಕಂಥ ಯಜಮಾನ, ಸುಮಾರು 90 ವರ್ಷ ವಯಸ್ಸಿನ ಯಜಮಾನ ಗತಿಗೆ ನಡಿಕೆಲ್ಲ ಬರ್ತಾ ಇದ್ದ. ಆ ಬಟ್ಟೆ ನೋಡಿದ. ಬಟ್ಟೆ ನೋಡಿದ ತಕ್ಷಣ ಮೂರು ಭಾಗ ಮಾಡ್ದ. ಒಂದು ಇಲ್ಲಿ ಕಟ್ಕೊಂಡ, ಒಂದು ಇಲ್ಲಿ ಕಟ್ಕೊಂಡ, ಒಂದು ರುಮಾಲ್ ಮಾಡ್ಕೊಂಡ, ಇನ್ನೊಂದು ಸ್ವಲ್ಪ ಬಿಟ್ಟತ್ತು, ಅದನ್ನಲ್ಲೇ ಬಿಸಾಕ್ತಾ ಆ ಕಡೆ ಹೋದ ಕಣವ ಅಂತ ಹೇಳಿದ ತಾಯಿಗೆ. ಯಾರಿಗೆ ಹೇಳಿದ್ದು? ಹೆಂಡತಿಗೆ, ದುರ್ಗಾದೇವಿಗೆ. ಆ ತಾಯಿ ಏನ್ ಹೇಳ್ತು ಅಂದ್ರೆ, ನಮ್ಮ ಇಬ್ಬರ ಶ್ರಮ ಸಾರ್ಥಕ ಆಗಿ ಇದಕ್ಕಿಂತ ಬೇರೆ ಇನ್ನೇನ್ ಬೇಕು ಅಂತ ಹೇಳ್ತಾ ತಾಯಿ. ಆ ಮುದುಕ ಬೇರೆ ಯಾರು ಅಲ್ಲ ಕಣ್ರಿ, ಪರಮಾತ್ಮನ ರೂಪದಲ್ಲಿ ಬಂದಿರ್ತಕ್ಕಂಥ ಪರಶಿವ. ಹಂಗಾಗಿ ನಾವು ನೇಯ್ದಂತ ಬಟ್ಟೆ ಪರಮಾತ್ಮನಿಗೆ ಅರ್ಪಿತ ಆಗೈತೆ, ನಮ್ಮ ಶ್ರಮ ಸಾರ್ಥಕ ಆಯ್ತು ಬಿಡ್ರಿ, ಪರವಾಗಿಲ್ಲ, ದುಡ್ಡಿಲ್ಲ ಪರವಾಗಿಲ್ಲ ಅಂತ ಹೇಳ್ತಾ ತಾಯಿ.
ನೋಡಿ ಹೇಗಿತ್ತ ಪರೀಕ್ಷೆಗಳು ಅನ್ನೋದು. ಆ ತಾಯಿ ಹಂಗೆ ಹೇಳಿದ್ರು ಸರಿ, ಬೇರೆ ರೀತಿ ಮನೆಗಳು ಮಾತಾಡ್ತಾರೆ, ಹಾಗೆ ಮಾತಾಡಿದ್ರೆ ಏನಾಗ್ತದೆ? ಮನೆ ಅಡುಗೆ ಮನೆಯಲ್ಲಿರ್ತಕ್ಕಂಥ ಪಾತ್ರೆಗಳೆಲ್ಲ ನಾಟ್ಯವಾಡ್ತಾ ಇದ್ರು. ಯಾಕೆ ಅಂತಂದ್ರೆ ಯಾವಾಗಲೂ ಕೂಡ ಸಮಾಧಾನ ಅನ್ನೋದು ಇದೆಯಲ್ಲ, ಆ ಸಮಾಧಾನದಲ್ಲಿ ನಾವೆಲ್ಲರೂ ಕೂಡ ಜಯಿಸಬೇಕು. ಮನೆಯಲ್ಲಿ ತಾಯಿ ಜೋಗುಳಾಡ್ತಿರ್ತಾಳೆ, ಮಗು ತೂಗ್ತಾ ಇರ್ತಾಳೆ, ಜೋಗುಳ ಆಡ್ತಿರ್ತಾಳೆ ಅಲ್ವಾ? ನಿಜನಾ? ಜೋಗುಳ ಆಡುವಂತ ಸಂದರ್ಭದಲ್ಲಿ ಏನೇನು ಭಾವನೆ ಬರುತ್ತಾ ಆ ಭಾವನೆಯ ಅಂಶ ಆ ಮಗುವಿನ ಮೇಲೆ ಪರಿಣಾಮವನ್ನು ಉಂಟು ಮಾಡ್ತಾ ಇರುತ್ತೆ. ಯಾವಾಗಲೂ ಕೂಡ ತಾಯಿಯ ಜೋಗುಳ, ತಂದೆಯ ಬೈಗುಳ ಮನೆಯಲ್ಲಿರ್ತಕ್ಕಂಥ ಮಕ್ಕಳನ್ನ ಉನ್ನತ ಸ್ಥಾನ ಕರ್ಕೊಂಡು ಹೋಗುತ್ತೆ. ಇದನ್ನ ಜ್ಞಾಪಕ ಇಟ್ಕೊಬೇಕು ನೀವೆಲ್ಲರೂ ಕೂಡ. ವಯಸ್ಸಾಗಿರ್ತಕ್ಕಂಥ ತಾಯಿ, ವಯಸ್ಸಾಗಿರ್ತಕ್ಕಂಥ ತಂದೆ ಮನೆಯಲ್ಲಿ ಏನಾದ್ರೂ ಏನಪ್ಪ ಆಗಲ್ಲ ಕಿರಿಕಿರಿ ಮಾಡ್ತಾನೆ ಅಂತ ಯಾರು ಅನ್ಕೋಬಾರ್ದು. ಅವ್ರ ಅನುಭವ ಇದೆಯಲ್ಲ, ಅವರ ಅನುಭವ, ಆ ಬೈಗುಳ ಅನ್ನೋದು ಅನುಭವ, ಅದು ಆ ಬೈಗುಳ ಅನ್ನೋದು ಅನುಭವ ಅದು. ಹಾಗಾಗಿ ತಾಯಿಯ ಜೋಗುಳ, ತಂದೆಯ ಬೈಗುಳ ಮನುಷ್ಯನನ್ನ ದೊಡ್ಡ ಎತ್ತರಕ್ಕೆ ಕರ್ಕೊಂಡು ಹೋಗುತ್ತೆ. ಯಾವುದೇ ತಂದೆ ತಾಯಿಗೆ ನನ್ನ ಮಗ ಹಾಳಾಗ್ಲಿ ಅಂತ ಯಾರು ಬೈಯೋದಿಲ್ಲ, ಒಳ್ಳೇದಾಗ್ಲಿ ಉದ್ಧಾರ ಆಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡೇ ಬೈಯೋದು. ಹಾಗಾಗಿ ಏನು ಶರಣರ ಈ ಸನ್ಮಾನ.